Hi, welcome to Pavithra Family Vlogs. ನಾನಿವತ್ತು ಒಂದು ಯೂಸ್ಫುಲ್ ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಬ್ಬರು ಹೇಳ್ತಿರ್ತಾರೆ, ಬ್ರಷ್ ಮಾಡಿದ ತಕ್ಷಣ ಒಸಡುಗಳೆಲ್ಲನೂ ಪೇಯ್ನ್ ಬರೋ ಅಂಥದ್ದಾಗಿರ್ಬೋದು, ಅಥವಾ ರಕ್ತ ಬರೋ ಅಂಥದ್ದಾಗಿರ್ಬೋದು, ಇಲ್ಲ ಒಸಡುಗಳ ಊತ ಆಗಿರ್ಬೋದು. ಇದೆಲ್ಲದಕ್ಕೂ ಒಂದು ಬೆಸ್ಟ್ ಸೊಲ್ಯೂಷನ್ನ ನಾನಿವತ್ತು ತೋರಿಸ್ತಿದ್ದೀನಿ. ಯಾರಿಗೆಲ್ಲರಿಗೂ ಈ ಪ್ರಾಬ್ಲಮ್ ಇದೆ, ಇದನ್ನು ಒಂದು ಸರಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ. ಮತ್ತು ಒಳ್ಳೆ ರಿಸಲ್ಟ್ ಸಹ ನಾವು ಇದರಿಂದ ಪಡಿಬಹುದು. ತುಂಬ ಜನಕ್ಕೆ ರಕ್ತ ಬರೋದಾಗಿರ್ಬೋದು, ಆ ರೀತಿ ಇರುತ್ತೆ. ಇದಕ್ಕೆ ನಾವು ಬೆಳಗ್ಗೆ ಬ್ರಷ್ ಮಾಡಿದಾದಮೇಲೆ ನಾವು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ತಗೊಂಡು ನಾವು ಒಸಡುಗಳಿಗೆ ಮಸಾಜ್ ಮಾಡಬೇಕಾಗುತ್ತೆ. ಒಂದು ನಿಮಿಷ ನಾವು ಮಸಾಜ್ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಕೊಬ್ಬರಿ ಎಣ್ಣೆ ಆಗಿರ್ಬೋದು ಅಥವಾ ಆಲಿವ್ ಆಯಿಲ್ ಆಗಿರ್ಬೋದು, ಇಲ್ಲ ಎಳ್ಳೆಣ್ಣೆ, ಯಾವ್ದಾದ್ರು ಮೂರಲ್ಲಿ ಯಾವುದಾದ್ರೂ ಆಗಿರ್ಬೋದು. ನಾವು ಆಯಿಲನ್ನು ಯೂಸ್ ಮಾಡಿಕೊಂಡು ಬೆಳಗ್ಗೆ ಬ್ರಷ್ ಆದಮೇಲೆ ನಾವು ಇದನ್ನು ಒಂದು ಸ್ವಲ್ಪ ಎಣ್ಣೆನ ತಗೊಂಡು ಒಸಡುಗಳಿಗೆ ನಾವು ಮಸಾಜ್ ಮಾಡ್ತಾ ಬರೋದ್ರಿಂದ ಒಳ್ಳೆ ರಿಲೀಫ್ ಸಿಗುತ್ತೆ ಖಂಡಿತವಾಗ್ಲೂ. ನಾವು ಒಂದು ನಿಮಿಷ ಚೆನ್ನಾಗಿ ಒಸಡುಗಳಿಗೆ ಎಣ್ಣೆನ ನಾವು ಮಸಾಜ್ ಮಾಡಿದಾದಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಅದಕ್ಕೆ ಚೆನ್ನಾಗಾಗುತ್ತೆ ಮತ್ತು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ನಾವು ಅದಕ್ಕೆ ಒಂದು ನಿಮಿಷ ಮಸಾಜ್ನ ಸಹ ಮಾಡ್ಕೊಳ್ಬೇಕಾಗುತ್ತೆ. ಮಸಾಜ್ನ ನಾನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸಿರ್ತೀನಿ ನೋಡಿ. ಈ ರೀತಿಯಾಗಿ ನೋಡಿ, ಈ ರೀತಿ ನಮ್ಮ ಬಾಯಿ ಸುತ್ತೂ ನಾವು ಈ ರೀತಿ ಮಸಾಜ್ನ ಮಾಡ್ಕೊಳ್ಬೇಕು. ಒಂದು ನಿಮಿಷ ಮೇಲ್ಗಡೆ ಮತ್ತು ಒಂದು ನಿಮಿಷ ಕೆಳಗಡೆ ನಾವು ಈ ರೀತಿ ಮಸಾಜ್ನ ಮಾಡೋದ್ರಿಂದ ನಮಗೆ ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ. ಈ ಒಸಡುಗಳಲ್ಲಿ ನಮಗೆ ಬರೋ ಅಂಥ ಊತ ಆಗಿರ್ಬೋದು, ಅಥವಾ ಕೆಲವೊಬ್ಬರಿಗೆ ಐಸ್ ಕ್ರೀಮ್ ಆಗಿರ್ಬೋದು, ಇಲ್ಲ ಹುಳಿ ಇರುವಂಥ ಪದಾರ್ಥಗಳನ್ನ ತಿಂದಾಗ ಹಲ್ಲು ಜುಮ್ಮನ್ನ ಅಂತ ಅನುಭವನೂ ಸಹ ತುಂಬ ಜನಕ್ಕೆ ಆಗ್ತಿರುತ್ತೆ. ಅಂಥವ್ರಿಗೂ ಸಹ ಇದು ಒಳ್ಳೆ ರಿಲೀಫ್ನ ಕೊಡುತ್ತೆ. ಬೇಕಿದ್ರೆ ಒಂದು ಸರಿ ಟ್ರೈ ಮಾಡಿ ನೋಡಿ. ಇದನ್ನು ಒಂದು ವಾರ ನೀವು ಟ್ರೈ ಮಾಡಿ ನೋಡಿ, ರಿಸಲ್ಟ್ ಅಂತೂ ಸೂಪರಾಗಿರುತ್ತೆ ಖಂಡಿತವಾಗ್ಲೂ. ನನಗೂ ಮೆಸೇಜ್ ಮಾಡಿ ತಿಳಿಸಿ ಯಾವ ರೀತಿ ಇದು ಕೆಲಸ ಮಾಡ್ತು ಅಂತ ಹೇಳ್ಬಿಟ್ಟು. ನಮಗೆ ಇದರಲ್ಲಿ ಏನಿಲ್ಲ ಅಂದ್ರೂ ನಮಗೆ ಒಂದು 5 ಮಿನಿಟ್ಸು ಸಹ ಇದಕ್ಕೆ ನಾವು ಟೈಮ್ ವೇಸ್ಟ್ ಮಾಡೋವಂಥ ಅಗತ್ಯ ಇಲ್ಲ. ಖಂಡಿತವಾಗ್ಲೂ ಯಾರೆಲ್ಲರಿಗೂ ಈ ಪ್ರಾಬ್ಲಮ್ ಇದೆ, ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಒಂದು ವಾರ ನಿಮಗೆ ನಿಜವಾಗ್ಲೂ ನಿಮಗೂ ಸಹ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಮೊದಲು ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸುಮಾರು ಜನಕ್ಕೆ ಈ ರೀತಿಯಾದಂಥ ಸಮಸ್ಯೆ ಇರುತ್ತೆ. ಯಾರೆಲ್ಲರಿಗೂ ಈ ಸಮಸ್ಯೆ ಇರುತ್ತೆ ಅವ್ರಿಗೂ ಖಂಡಿತವಾಗ್ಲೂ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ಅವ್ರಿಗೂ ಸಹ ಇದು ಯೂಸ್ಫುಲ್ ಆಗುತ್ತೆ. ಮತ್ತು ಇಲ್ಲಿ ಯಾವುದೇ ಎಣ್ಣೆನ ನಾವು ಬಳಸ್ಕೋಬೋದು, ಕೊಬ್ಬರಿ ಎಣ್ಣೆ ಮತ್ತು ಆಲಿವ್ ಆಯಿಲು ಮತ್ತು ಎಳ್ಳೆಣ್ಣೆ. ಯಾವುದಿಲ್ಲ ಅಂತಂದ್ರೂ ಕೊಬ್ಬರಿ ಎಣ್ಣೆ ಅಂತೂ ಮನೆಯಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಅದರಿಂದ ಮಸಾಜ್ ಮಾಡಿಕೊಂಡು ನಾನಿಲ್ಲಿ ತೋರಿಸಿರೋ ಅಂಥ ಮಸಾಜನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಂದು ಬೆಸ್ಟ್ ರಿಸಲ್ಟನ್ನ ನೀವು ಪಡ್ಕೊಳ್ಬೋದು. ಆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ಟ್ರೈ ಮಾಡಿ ನೋಡಿ ಯಾವ ರೀತಿ ರಿಸಲ್ಟ್ ಕೊಡ್ತು ಅಂತ ನನಗೂ ಸಹ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಚಾನಲ್ ಇಷ್ಟ, ಚಾನಲಲ್ಲಿ ಬರೋ ಅಂಥ ವೀಡಿಯೋಸು ಯೂಸ್ಫುಲ್ ಅಂತ ನಿಮ್ಗೆ ಅನಿಸಿದ್ರೆ ಖಂಡಿತವಾಗ್ಲೂ ಬೇರೆಯವ್ರಿಗೂ ಸಹ ಸಜೆಸ್ಟ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ, ಇದೇ ರೀತಿ ನಮಗೆ ಸಪೋರ್ಟ್ ಮಾಡೋದಕ್ಕೆ ಸಹ ನನಗೂ ಸಹ ಹೇಳಿ. ತುಂಬಾ ಥ್ಯಾಂಕ್ಫುಲ್ ಆಗಿ ಇರೋಕ್ಕೆ ನಾನು ಎಲ್ಲನೂ ಯೂಸ್ಫುಲ್ ಆಗಿರೋ ಅಂಥದ್ದನ್ನು ಶೇರ್ ಮಾಡೋದಕ್ಕೆ ಖಂಡಿತವಾಗ್ಲೂ ಇಷ್ಟಪಡ್ತೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಬಾಯ್.